Hi everyone, welcome to my YouTube channel. ಇವತ್ತು ನಾನಿರೋದು ಪೀಣ್ಯದಲ್ಲಿ ತುಂಬಾ ಫೇಮಸ್ ಭಟ್ರು ಹೋಟೆಲಲ್ಲಿ. ಇದ್ರ ನೇಮು ಗುರುಕೃಪಾ ಅಂತ ಇದ್ರೂ ಎಲ್ಲರೂ ಇದನ್ನು ಹೇಳೋದು ಭಟ್ರು ಹೋಟೆಲ್ ಅಂತಲೇ. ನಾನು ಇದೇ ಫಸ್ಟ್ ಟೈಮ್ ಪೀಣ್ಯ ಸೈಡು ಹೋಗಿ ಫುಡ್ ಟೇಸ್ಟ್ ಮಾಡಿದ್ದು. ನನಗಂತೂ ಸಖತ್ ಇಷ್ಟ ಆಯಿತು ಈ ಫುಡ್ಡು. ಈ ಭಟ್ರು ಹೋಟೆಲಲ್ಲಿ ತುಂಬಾ ಫೇಮಸ್ ಅಂದರೆ ಸ್ವೀಟ್ಸು, ಮೈಸೂರು ಪಾಕ್ ಇರ್ಬೋದು, ಬಾದುಷಾ, ಚಂದ್ರಕಲಾ ಬಾದಾಮ್ ಪುರಿ ಇದೆಲ್ಲನೂ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ದೋಸೆ ತಿನ್ನಬೇಕು ಅಂದರೆ ಈವ್ನಿಂಗ್ ಟೈಮಲ್ಲಿ ಹೋಗಿ. ನಾನು ಹೋಗಿದ್ದು ಆಫ್ಟರ್ನೂನ್. ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಸಿಗಲ್ಲ ದೋಸೆ ಇಲ್ಲಿ. ನಾನಿವತ್ತು ಟ್ರೈ ಮಾಡಿದ್ದು ಪೂರಿ ಮತ್ತು ಪಲ್ಯ, ಸಖತ್ ಟೇಸ್ಟಿಯಾಗಿತ್ತು. ಮತ್ತು ಬಾದಾಮ್ ಪೂರಿ ಕೂಡ ಟ್ರೈ ಮಾಡಿದೆ, ಅದು ಚೆನ್ನಾಗಿತ್ತು. ಪ್ರೈಸೆಲ್ಲ ರೀಸನಬಲ್ ಆಗಿದೆ, ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಹೋಟೆಲ್ನ ಹೋಗಿ ಒಂದು ಸಲ ಆದರೂ ವಿಸಿಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಎಕ್ಸ್ಪೀರಿಯನ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. Thanks for watching.